ಎಲ್ಲರಿಗೂ ನಮಸ್ತೆ. ಎಲ್ರಿಗೂ ಯೂಟ್ಯೂಬ್ AdSense pin ಹೇಗ್ ಬರುತ್ತೆ ಅಥವಾ ಅದು ಜನರೇಟ್ ಹೇಗಾಗುತ್ತೆ ಅನ್ನೋದು ತುಂಬಾ ಜನಕ್ಕೆ ಡೌಟ್ ಇರುತ್ತೆ. ಈ ಆ ಡೌಟ್ ನ ನಾನು ಇವತ್ತು ಕ್ಲಿಯರ್ ಮಾಡ್ತೀನಿ. ಸೊ ನನ್ನ ಯೂಟ್ಯೂಬ್ ಚಾನೆಲ್ ಕೂಡ ಮಾನಿಟೈಸೇಷನ್ ಆನ್ ಆಗಿದೆ, ಪಿನ್ ಕೂಡ ಜನರೇಟ್ ಆಗಿ ಅವರು ನನ್ಗೆ ಆಲ್ರೆಡಿ ಬಿಲ್ಲಿಂಗ್ ಅಡ್ರೆಸ್ಗೆ ಮೇಲ್ ಮಾಡಿದ್ದಾರೆ, ಅಂದ್ರೆ ಥ್ರೂ ಪೋಸ್ಟ್ ಮುಖಾಂತರ ಕಳಿಸ್ತಿದ್ದಾರೆ. ಬಟ್ ಇನ್ನೂ ನನ್ನ ಕೈಗೆ ಅದು ಸಿಕ್ಕಿಲ್ಲ. ನಾನು ಒಂದ್ಸಲ ಸಿಕ್ಕಿದ್ಮೇಲೆ ಆ ಕಂಪ್ಲೀಟ್ ಪ್ರೊಸೀಜರ್ ಅದು ನೆಕ್ಸ್ಟ್ ಏನ್ ಮಾಡ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಸೊ ಪಿನ್ ಬರ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅನ್ನೋದು ನಿಮ್ಗೆ ಗೊತ್ತಿರುತ್ತೆ. ಸೊ ನಾನು ಇನ್ನೊಂದ್ಸಲ ನಿಮ್ಗೆ ತಿಳಿಸ್ಕೊಡ್ತೀನಿ. ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಮಾನಿಟೈಸೇಷನ್ ಆನ್ ಆದ್ಮೇಲೆ ನೀವು ಅದನ್ನ ಅಪ್ಲೈ ಮಾಡ್ಬೇಕು. ಅಪ್ಲೈ ಆದ್ಮೇಲೆ ಟೆನ್ ಡಾಲರ್ ಆದ್ಮೇಲೆ ನೀವು ಪರ್ಸನಲ್ ಡೀಟೇಲ್ಸ್ ನ ಅಪ್ಡೇಟ್ ಮಾಡಿದ್ರೆ ನೀವು ಆಟೋಮೆಟಿಕ್ ಪಿನ್ ಆಟೋಮೆಟಿಕ್ ಅವರು ನಿಮ್ಗೆ ಅದನ್ನ ಟೆನ್ ಡಾಲರ್ ಆದ್ಮೇಲೆ ನಿಮ್ಗೆ ಕಳಿಸ್ತಾರೆ. ಅಂದ್ರೆ ನಿಮ್ಗೆ ಇಮೇಲ್ ಕೂಡ ಬರುತ್ತೆ. ಇನ್ನೊಂದು ಎಲ್ಲಿ ರಿಫ್ಲೆಕ್ಟ್ ಆಗುತ್ತೆ, ನಿಮ್ಗೆ ಹೇಗ್ ಗೊತ್ತಾಗುತ್ತೆ ಅವರು ನಾವು ಅದನ್ನ ಪೋಸ್ಟ್ ಮುಖಾಂತರ ಕಳಿಸಿದೀವಿ ಅಂತ ಹೇಗ್ ಗೊತ್ತಾಗುತ್ತೆ ಅಂತ ನೀವು ನೋಡೋದಾದ್ರೆ ನಾನು ಹೇಳ್ಕೊಡ್ತೀನಿ ನೋಡಿ. ಸೊ AdSense ಅವ್ರು ಏನ್ ಮಾಡ್ತಾರೆ, ಟೆನ್ ಡಾಲರ್ ಕಂಪ್ಲೀಟ್ ಆದ ತಕ್ಷಣ ನಿಮ್ಮ ಒಂದು ಪರ್ಮನೆಂಟ್ ಅಡ್ರೆಸ್, ನೀವು ಅಡ್ರೆಸ್ ನ ಕನ್ಫರ್ಮ್ ಮಾಡಿರ್ತೀರಲ್ಲ, ಆ ಅಡ್ರೆಸ್ಗೆ ಥ್ರೂ ಪೋಸ್ಟ್ ಮುಖಾಂತರ ಕಳಿಸ್ತಾರೆ. ಅದು ಇಂಪಾರ್ಟೆಂಟ್. ನಿಮ್ಗೆ ಮೂರ್ ಸಲ ಚಾನ್ಸ್ ಇರುತ್ತೆ. ನೀವು ಅದನ್ನ ಆದಷ್ಟು ಫಸ್ಟ್ ಟೈಮೇ ಕಲೆಕ್ಟ್ ಮಾಡ್ಕೊಂಡು ಪಿನ್ನ ಆಡ್ ಮಾಡಿ ನೀವು ಮಾನಿಟೈಸೇಷನ್ ಆನ್ ಮಾಡ್ಕೊಂಡ್ರೆ ತುಂಬಾ ಒಳ್ಳೆಯದು, ಓಕೆನಾ? ಸೊ ನನಗೆ ಹೇಗ್ ಗೊತ್ತಾಗುತ್ತೆ ನಿಮ್ಗೆ ಅದನ್ನ ನಿಮ್ಗೆ ಬಂದಿದೆ ಅಥವಾ ನಾನು ಪ್ರತಿ ಸಲ ಇಮೇಲ್ ಚೆಕ್ ಮಾಡ್ಬೇಕಾ ಅನ್ನೋದನ್ನು ಕೇಳ್ತೀನಿ. ಎಸ್, ಇಮೇಲ್ ಕೂಡ ಬಂದಿರುತ್ತೆ. ಹಾಗೇನೆ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಚಾನಲ್ ನಲ್ಲಿ, ಓಕೆನಾ, ಏನ್ ನಿಮ್ಮ ಯೂಟ್ಯೂಬ್ ಇದೆ ಆ ಅಕೌಂಟ್ ಅಲ್ಲಿ ನಿಮ್ಗೆ ಇಲ್ಲಿ ನೋಡಿ ಮೇಲೆ ರಿಫ್ಲೆಕ್ಟ್ ಆಗುತ್ತೆ, important, please sign in your AdSense account to verify your address using pin code mail to your billing address, this is required to receive future payment and continue monetizing ಅಂತ ಹೇಳ್ತಾರೆ. ಅಂದ್ರೆ ನಿಮ್ಮ ಫ್ಯೂಚರ್ ಪೇಮೆಂಟ್ ರಿಸೀವ್ ಆಗಬೇಕು ಅಂದ್ರೆ ಈ ಒಂದು ನೀವು ಆ ಒಂದು ಇಲ್ಲಿ ಲಿಂಕ್ ಕೊಟ್ಟಿರ್ತಾರಲ್ಲ ಅಲ್ಲಿ, ಅಥವಾ ನಿಮ್ಮ AdSense ಗೆ ಲಾಗಿನ್ ಆಗಿ ಅಲ್ಲೂ ಕೂಡ ನೀವು ಹೋಗ್ಬೋದು ಪೇಮೆಂಟ್ ಇನ್ಫೋ ಹೋದ್ರೆ, ಅಥವಾ ಇಮೇಲ್ ಬಂದಿರುತ್ತೆ ನಿಮ್ಗೆ, ನಾನು ನಿಮ್ಗೆ ತೋರಿಸ್ತೀನಿ ನೋಡಿ, ಇಮೇಲ್ ಬಂದಿರುತ್ತೆ, ಅಲ್ಲಿ ನೀವು ವೆರಿಫೈ your address ಅಂತ ಕೊಟ್ರೆ ಸಾಕು, ಡೈರೆಕ್ಟ್ ಆಗಿ ಪಿನ್ ಹಾಕೋ ಜಾಗಕ್ಕೆ ಅದು ಕರ್ಕೊಂಡು ಹೋಗುತ್ತೆ, ಓಕೆನಾ? ಸೊ AdSense ಅಕೌಂಟ್ ಲಾಗಿನ್ ಆಗ್ಬೇಕು, ನೀವು ಅಲ್ಲಿ ಪಿನ್ ಹಾಕ್ಬೇಕು, ಓಕೆನಾ? ಸೊ ಈ ಪಿನ್ ಬಂದು ನೀವು ಏನಾದ್ರೂ ನಿಮ್ಗೆ ಹೊಸ ಪ್ಯಾನ್ ಇದೇನಾದ್ರೂ ಮಿಸ್ ಮಾಡ್ಕೊಂಡ್ರೆ ನೀವು ಮತ್ತೆ ತ್ರೀ ವೀಕ್ ಆದ್ಮೇಲೆ ನೀವು ಅಪ್ಲೈ ಮಾಡ್ಬೇಕಾಗತ್ತೆ, ಓಕೆನಾ? ಸೊ ಇದು ಒಂದು ಪ್ರೊಸೀಜರ್. ಯಾರಿಗೆಲ್ಲ ಡೌಟ್ ಇದೆ ಇದ್ರ ಬಗ್ಗೆ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೆ ನನ್ನ ಒಂದು ಯೂಟ್ಯೂಬ್ ಚಾನಲ್ ಚಾನಲ್ ಏನಿದೆ ಅದು ಮಾನಿಟೈಸೇಷನ್ ಆನ್ ಆಗಿದೆ. ತುಂಬಾ thank you. ಒಂದು ಎರಡು ಸಾವಿರ ಎರಡೂವರೆ ಸಾವಿರ ಯೂಟ್ಯೂಬ್ ಫ್ಯಾಮಿಲಿ ಆಗಿದೆ. ಆ, ಎಲ್ಲ ಯಾರೆಲ್ಲ ಸಪೋರ್ಟ್ ಮಾಡಿದಿರ ಅವ್ರಿಗೆ ತುಂಬಾ thank you, ಧನ್ಯವಾದಗಳು ಕೂಡ, ಓಕೆನಾ? ಸೊ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಏನಾದ್ರೂ ನಿಮ್ಗೆ ನಿಮ್ಮ AdSense ಅಥವಾ ಏನಾದ್ರೂ ಡೌಟ್ ಬಂದ್ರೆ, ತುಂಬಾ ಜನ ಹೇಳಿದ್ರು ತುಂಬಾ ಹುಷಾರಾಗಿ ಮಾಡ್ಬೇಕು, ಹಾಗ್ ಮಾಡ್ಬೇಕು, ಹೀಗ್ ಮಾಡ್ಬೇಕು ಅಂತ. ಆ ತರ ಏನಿಲ್ಲ. ನೀವು ಯಾವುದೇ ರೀತಿ ಒಂದು ಕಾಪಿ ರೈಟ್ ವಿಡಿಯೋಸ್ ಇಲ್ಲ ಅಂದ್ರೆ ನಿಮ್ಮ ಒಂದು ಯೂಟ್ಯೂಬ್ಗೆ ಯಾವುದೇ ರೀತಿ ಎಫೆಕ್ಟ್ ಆಗಲ್ಲ. ಯಾವುದೇ ಕಾರಣಕ್ಕೂ ಕಾಪಿ ರೈಟ್ ಇರೋ ವಿಡಿಯೋಸ್ ನ ನೀವು ಅಪ್ಲೋಡ್ ಮಾಡ್ಬೇಡಿ, ಯಾವ್ಯಾವ್ದೋ ವಿಡಿಯೋ ಸಿಗುತ್ತೆ ಅಂತ. ಸೊ ನಿಮ್ಮ ಆದಷ್ಟು ಓನ್ ವಿಡಿಯೋಸ್ ಇರ್ಲಿ, ಅದೊಂದೇ ನಾನು ಸಜೆಸ್ಟ್ ಮಾಡೋದು ಎಲ್ರಿಗೂ. ಓನ್ ವಿಡಿಯೋಸ್ ಇದ್ರೆ ಏನಾಗುತ್ತೆ, ನಿಮ್ಗೆ ಯಾವುದೇ ರೀತಿ ಆ ತರ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗಲ್ಲ. ಇನ್ನೊಂದು ನಾನು ಹೇಳಿದ್ನಲ್ಲ ನಿಮ್ಗೆ ಪಿನ್, ನಿಮ್ಗೆ ಏನಾದ್ರೂ ಟೆನ್ ಡಾಲರ್ ಕಂಪ್ಲೀಟ್ ಆಗಿದೆ, ಅವರು ಮಾಡಿದ ಅವ್ರು ಮೇಲ್ ಮಾಡಿದಾರ ಇಲ್ವಾ, ಮೇಲ್ ಏನಾದ್ರೂ ಬಂದಿಲ್ಲ ಅಥವಾ ಚೆಕ್ ಮಾಡೋಕ್ ಟೈಮ್ ಇಲ್ಲ ಅಂದ್ರೆ ನಿಮ್ಮ ಯೂಟ್ಯೂಬ್ ಏನಿದೆ ಅಲ್ಲೂ ಕೂಡ ಮೇಲೆ ರಿಫ್ಲೆಕ್ಟ್ ಆಗುತ್ತೆ. ನಿಮ್ಮ ಸ್ಟುಡಿಯೋಗೆ ಹೋದ್ರೆ ಯೂಟ್ಯೂಬ್ ಸ್ಟುಡಿಯೋಗೆ ಹೋದ್ರೆ ಸಿಸ್ಟಮ್ ಅಲ್ಲಿ ಲ್ಯಾಪ್ಟಾಪ್ ಅಲ್ಲಿ ಅಥವಾ ಸಿಸ್ಟಮ್ ಅಲ್ಲಿ ಆನ್ ಮಾಡ್ಕೊಂಡು ನೀವು ಯೂಟ್ಯೂಬ್ ಸ್ಟುಡಿಯೋಗೆ ಹೋದ್ರೆ ಅಲ್ಲೂ ಕೂಡ ನಿಮ್ಗೆ ರಿಫ್ಲೆಕ್ಟ್ ಆಗುತ್ತೆ. ಆದಷ್ಟು ಟೆನ್ ಡಾಲರ್ ಆದ್ಮೇಲೆ ಒನ್ ಆರ್ ಟೂ ಡೇಸ್ ಅಂದ್ರೆ ಒನ್ ಆರ್ ಒನ್ ಡೇ ಅಥವಾ ಒಂದ್ ದಿನ ಅಥವಾ ಎರಡು ದಿನ ಆದ್ಮೇಲೆ ಆದಷ್ಟು ಇಮೇಲ್ ನ ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಕೆಲವೊಂದು ಇಮೇಲ್ ಫುಲ್ ಆಗ್ಬಿಟ್ಟಿರುತ್ತೆ, ಯಾವ್ದಾದ್ರು ಅನ್ನೆಸೆಸರಿ ಇಮೇಲ್ ಬಂದು ಫುಲ್ ಆಗಿರುತ್ತೆ, ನಂದು ಕೂಡ ಹಾಗೆ ಆಗಿತ್ತು. ಸೊ ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಂಡು ಆದಷ್ಟು ಟೆನ್ ಡಾಲರ್ ಕಂಪ್ಲೀಟ್ ಆಗ್ತಿದೆ ಅಂದ್ರೆ ನಿಮ್ಮ ಒಂದು ಜಿಮೇಲ್ ಅಂದ್ರೆ ಇಮೇಲ್ ಏನಿದೆ ಇನ್ಬಾಕ್ಸ್ ನ ಫ್ರೀ ಮಾಡಿಟ್ಕೊಂಡು, ಅದು ಆ ಇನ್ಬಾಕ್ಸ್ ಅಲ್ಲೂ ಕೂಡ ನಿಮ್ಗೆ ಎಲ್ಲಿ ಬರುತ್ತೆ ಅಂದ್ರೆ ಅಪ್ಡೇಟ್ಸ್ ಅಲ್ಲಿ ಬರುತ್ತೆ. ಈ ಒಂದು ಇಮೇಲ್ ಬಂದು ಇನ್ಬಾಕ್ಸ್ ಅಲ್ಲಿ ಇರಲ್ಲ, ನೀವು ಹುಷಾರಾಗಿ ನೋಡಿ. ಇನ್ಬಾಕ್ಸ್ ಅಲ್ಲಿ ಬಂದಿಲ್ಲ ಅಂತ ನೀವೇನಾದ್ರೂ ಮಿಸ್ ಮಾಡ್ಕೊಂಡ್ರು ಕಷ್ಟ. ಅದು ಅಪ್ಡೇಟ್ಸ್ ಅಂತ ಒಂದಿರುತ್ತಲ್ಲ, ಈಗ ಎಕ್ಸಾಂಪಲ್ ಇನ್ಬಾಕ್ಸ್ ಇರುತ್ತೆ, ನಿಮ್ಗೆ ಅಲ್ಲಿ ಅಪ್ಡೇಟ್ಸ್ ಬರುತ್ತೆ, ಓಕೆನಾ? ಸೋಷಿಯಲ್ ಮೀಡಿಯಾದ ಏನಾದ್ರು ಅದು ಒಂದು ಸೆಕ್ಷನ್ ಬರುತ್ತೆ. ಇದೇ ರೀತಿ ಅಪ್ಡೇಟ್ ಸೆಕ್ಷನ್ ಅಲ್ಲಿ ಈ ಒಂದು ಇಮೇಲ್ ಬರುತ್ತೆ. ಸೊ ಆದಷ್ಟು ಯಾರಿಗೆಲ್ಲ ಒಂದು ಮಾನಿಟೈಸೇಷನ್ ಆನ್ ಆಗೋ ಸಿಚುವೇಶನ್ ಇದೆ ಅವರೆಲ್ಲ ಇಮೇಲ್ ಮತ್ತೆ ಎರಡು ಯೂಟ್ಯೂಬ್ ಸ್ಟುಡಿಯೋ ಎರಡನ್ನು ಗಮನಿಸ್ತಾ ಇರಿ. ಆದಷ್ಟು ಸಿಸ್ಟಮ್ ಅಲ್ಲಿ ನೋಡಿದ್ರೆ ನಿಮ್ಗೆ ಇಲ್ಲೇ ನೋಟಿಫಿಕೇಶನ್ ಗೊತ್ತಾಗುತ್ತೆ, ಓಕೆನಾ? ಆ ನನ್ನ ಯೂಟ್ಯೂಬ್ ಒಂದು ಕೂಡ ಮಾನಿಟೈಸೇಷನ್ ಆನ್ ಆಗ್ತಿದೆ, ತುಂಬಾ ಖುಷಿ ಆಗ್ತಿದೆ ಸಪೋರ್ಟ್ ಮಾಡಿದ್ದಕ್ಕೆ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊಂಡು ಆ ಎಲ್ರಿಗೂ ಮತ್ತೆ thanks ಹೇಳ್ತಾ, ಓಕೆನಾ, ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಏನಾದ್ರೂ AdSense ಬಗ್ಗೆ ಅಥವಾ ಈ ತರ ಒಂದು ಇಶ್ಯೂಸ್ ಬಗ್ಗೆ ಏನಾದ್ರೂ ಡೌಟ್ ಇದ್ರೆ ನಂಗೆ ಕಮೆಂಟ್ ಮಾಡಿ, ವಿಡಿಯೋಗೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಧನ್ಯವಾದಗಳು.